ಪ್ರಿಯ ಹೈಸ್ಕೂಲ್ ವಿದ್ಯಾರ್ಥಿನಿಯರೇ, ನಾನು ಡಾಕ್ಟರ್ ಆಗಲೇಬೇಕು ಎಂದು ನೀವು ಆಸೆ ಪಡುತ್ತಾ ಇದ್ದೀರಾ? ನಮ್ಮ ಮನೆ ಪರಿಸ್ಥಿತಿ ನೋಡಿದ್ರೆ ನಾನು ಡಾಕ್ಟರ್ ಆಗೋದಕ್ಕೆ ಹೇಗೆ ಸಾಧ್ಯ ಎಂದು ನಿಮ್ಮ ಆಸೆಯನ್ನು ಮೂಲೆಗೆ ಸರಿಸಿ ಅದುಮಿ ಇಡುತ್ತಿದ್ದೀರಾ? ಯೋಚನೆ ಬಿಡಿ, Rashtrotthana ಪರಿಷತ್ನ ಸಾಧನ ನಿಮ್ಮೊಂದಿಗಿದೆ. ಅತ್ಯಂತ ಸುರಕ್ಷಿತ ವಾತಾವರಣದಲ್ಲಿ ಉಚಿತ PU ಶಿಕ್ಷಣ ಹಾಗೂ NEET, JEE ತರಬೇತಿ ಪಡೆಯುವ ಅಪೂರ್ವ ಅವಕಾಶ ನಿಮಗಿದೆ. ಸಾಧನಾ ಮೊದಲ ಬ್ಯಾಚಿನ ಎಂಟು ವಿದ್ಯಾರ್ಥಿನಿಯರು MBBS ಮುಗಿಸಿ ಡಾಕ್ಟರ್ ಆಗಿದ್ದಾರೆ. ಇನ್ನೂ ಹಲವರು ವೈದ್ಯಕೀಯ ಶಿಕ್ಷಣ ಪಡೆಯುತ್ತಿದ್ದಾರೆ. ಆರ್ಥಿಕವಾಗಿ ಸಬಲರಲ್ಲದ ಪ್ರತಿಭಾವಂತರಿಗೆ ಮಾತ್ರ ಅವಕಾಶ. ಅತ್ಯಂತ ಕಠಿಣ ಮಾನದಂಡಗಳೊಂದಿಗೆ ಕಾಳಜಿ ತುಂಬಿದ ಬಹುಹಂತದ ಆಯ್ಕೆ ಪ್ರಕ್ರಿಯೆ ನಡೆಯುತ್ತದೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ.